ಹಲೋ, ಹಾಯ್, ಎಲ್ಲರಿಗೂ ನಮಸ್ಕಾರಗಳು. ಮಕರ ರಾಶಿಯವರಿಗೆ ಜೂನ್ ತಿಂಗಳು ಹೇಗಿದೆ ಅಂತ ನೋಡೋಣ. ಮೊದಲನೇದಾಗಿ ಜೂನ್ ತಿಂಗಳಲ್ಲಿ ಮಕರ ರಾಶಿಯವರಿಗೆ ಯಾವ ದೇವರ ಆಶೀರ್ವಾದ ಇದೆ ಅಂತ ನೋಡೋಣ. ಮಕರ ರಾಶಿಯವರಿಗೆ ಜೂನ್ ತಿಂಗಳಲ್ಲಿ ಯಾವ ದೇವರ ಆಶೀರ್ವಾದ ಇದೆ? ಸಾರಿ, ವೃಂದಾದೇವಿಯವರು ಬಂದಿದ್ದಾರೆ, ಅಂದರೆ ತುಳಸಿ ದೇವಿಯವರು ಬಂದಿದ್ದಾರೆ. ಅಂದರೆ ನಿಮ್ಮ ಮನೆ ಸುತ್ತಮುತ್ತ ಇರುವಂಥ ನಿಮ್ಮ ಸುತ್ತಮುತ್ತ ಒಂದು ತುಳಸಿ ಗಿಡನ ಇಟ್ಟು ಯಾರೆಲ್ಲ ಪೂಜೆ ಮಾಡ್ತಾ ಇದ್ದೀರಾ ಅವರಿಗೆ ಇಲ್ಲಿ ವೃಂದಾದೇವಿಯ ಆಶೀರ್ವಾದ ಇದೆ. ನೀವು ಅಂದ್ಕೊಂಡಿರುವಂಥದ್ದು ಆಗುವಂಥ ಚಾನ್ಸಸ್ಗಳು ತುಂಬಾ ಇದೆ. ಮತ್ತು ಇಲ್ಲಿ ಪ್ರಾಣಿಗಳಿಗೆ, ಪಕ್ಷಿಗಳಿಗೆ, ಇಲ್ಲಿ ಏನೋ ಪ್ರಾಣಿ ಪಕ್ಷಿಗಳ ಸೇಫ್ ಆಗತ್ತೆ, ಏನೋ ಒಂದು ಸಮಸ್ಯೆಗಳಿಂದ ಪ್ರಾಣಿ ಪಕ್ಷಿಗಳ ಕಂಟ್ರೋಲ್ ಕಡಿಮೆ ಆಗ್ತಾ ಹೋಗುತ್ತೆ ಅಂತ ಕೂಡ ಇಲ್ಲಿ ಸಂದೇಶ ಸಿಗ್ತಾ ಇದೆ. ಅವರ ಸಂತತಿಗಳು ಕಡಿಮೆ ಆಗತ್ತೆ ಅಂತಲೂ ಕೂಡ ಇಲ್ಲಿ ಇದೆ. ಕೆಲವ್ರಿಗೆ ಇಲ್ಲಿ ಏನೋ ಸಮಸ್ಯೆಗಳಾಗ್ಬೋದು ಅಂತಲೂ ಕೂಡ ಸಂದೇಶ ಸಿಗ್ತಾ ಇರುವಂಥದ್ದು. ಬಟ್ ಇಲ್ಲಿ ಒಂದು ಹೆಣ್ಣು ಮಗಳಿಂದ ಒಂದಿಷ್ಟು ಸಮಸ್ಯೆಗಳು ದೊಡ್ಡ ಮಟ್ಟಿಗೆ ಆಗ್ಬೋದು. ಆ ಹೆಣ್ಣು ಮಗಳಿಂದ ತುಂಬ ಸಫರನ್ನು ಪಟ್ಟಿರ್ಬೋದು ಕೆಲವರು. ಇಲ್ಲಿ ನೀವು ಯಾರೋ ಒಬ್ಬ ವ್ಯಕ್ತಿನ ಇಲ್ಲಿ ಮಿಸ್ ಮಾಡ್ಕೊಂಡಿರುವಂಥದ್ದು ಇದೆ. ಆ ವ್ಯಕ್ತಿಗಳು ನಿಮಗೆ ಒಂದು ಪ್ರಾಣಿ ಪಕ್ಷಿಗಳ ರೂಪದಲ್ಲಿ ನಿಮಗೆ ಕಾಣಿಸ್ಕೊಳ್ಬೋದು ಅಂತಲೂ ಕೂಡ ಇಲ್ಲಿ ಸಂದೇಶ ಸಿಗ್ತಾ ಇದೆ. ಬಟ್ ಇಲ್ಲಿ ವೃಂದಾದೇವಿಯ ಆಶೀರ್ವಾದ ನಿಮಗೆ ಇರೋದ್ರಿಂದ ಒಂದು ಒಳ್ಳೆ ರೀತಿಯ ಬ್ಲೆಸ್ಸಿಂಗ್ಸ್ ಕೂಡ ಸಿಗುತ್ತೆ. ಒಂದು ಒಳ್ಳೆ ಹೆಣ್ಮಗಳನ್ನ ಮದುವೆ ಕೂಡ ಆಗ್ತೀರಾ ನೀವು. ಮದುವೆ ಆಗುವಂಥ ಚಾನ್ಸಸ್ ಇದೆ, ಹೆಣ್ಮಗಳು ಸಿಗುವಂಥ ಚಾನ್ಸಸ್ ಇದೆ ಅಂತಲೂ ಕೂಡ ಇಲ್ಲಿ ಬರ್ತಾ ಇರುವಂಥದ್ದು. ಹೇಗಿದೆ ಅಂತ ನೋಡೋಣ. ಹೇಗಿದೆ ಜೂನ್ ತಿಂಗಳಲ್ಲಿ ಮಕರ ರಾಶಿ ಅವರಿಗೆ ಹೇಗಿದೆ? ಜೂನ್ ತಿಂಗಳು ಮಕರ ರಾಶಿಯವರಿಗೆ ಹೇಗಿದೆ ಅಂತ ನೋಡೋಣ. ತುಂಬ ಬರ್ಡನ್ ಇದೆ ಈ ಜೂನ್ ತಿಂಗಳಲ್ಲಿ. ತುಂಬ ಬರ್ಡ್ನೆಸ್ ಇದೆ ಇಲ್ಲಿ, ತುಂಬ ನೋವುಗಳಿದ್ದಾವೆ. ತುಂಬ ಹಳೆಯ ನೋವುಗಳು ಮತ್ತೆ ನಿಮಗೆ ಕಾಡುವಂಥ ಮತ್ತೆ ಒಂದು ಕಾಡುವಂಥ ಚಾನ್ಸಸ್ ಇದೆ. ತುಂಬ ಇಂಡಿಪೆಂಡೆಂಟ್ ಆಗಿರುವಂಥ ವ್ಯಕ್ತಿಗಳು ಇಲ್ಲಿ ನೋಡ್ತಾ ಇದ್ದಾರೆ. ತುಂಬ ಇಂಡಿಪೆಂಡೆಂಟ್ ಆಗಿರುವಂಥವ್ರಿಗೆ ತುಂಬ ಯಾರೋ ಇಲ್ಲಿ ಪ್ರೀತಿ ತೋರಿಸುವಂಥ ಅವಕಾಶಗಳು ಇದೆ. ತುಂಬ ಇಂಡಿಪೆಂಡೆಂಟ್ ಆಗಿ ಇಲ್ಲಿ ವೆಯ್ಟ್ ಮಾಡ್ತಾ ಇರೋರು, ನಾನು ಇಂಡಿಪೆಂಡೆಂಟ್ ಆಗಿದ್ದೀನಿ, ಏನು ಮಾಡಬೇಕು ಅಂತ ಗೊತ್ತಿಲ್ಲದೆ ಇರೋರಿಗೆ ಒಂದು ಪ್ರೀತಿ ಬರುವ ಅವಕಾಶಗಳು ಇದೆ. ರಿಸೀವ್ ಮಾಡಿ ಅಂತ ಕೂಡ ಇಲ್ಲಿ ಸಂದೇಶ ಸಿಗ್ತಾ ಇರುವಂಥದ್ದು. ಫೋನ್ಗೋಸ್ಕರ ವೇಟ್ ಮಾಡ್ತಾ ಇರ್ಬೋದು. ಮತ್ತು ಡ್ರಿಂಕ್ಸ್ ಮಾಡೋದನ್ನು ಕಡಿಮೆ ಮಾಡಿ ಅಂತಲೂ ಕೂಡ ಇಲ್ಲಿ ಸಂದೇಶ ಇದೆ. ತುಂಬ ಡ್ರಿಂಕ್ಸ್ ಮಾಡ್ತಾ ಇರುವವರು ದಯವಿಟ್ಟು ಕಂಟ್ರೋಲ್ಗೆ ಬನ್ನಿ ಅಂತ ಕೂಡ ಇಲ್ಲಿ ಸಂದೇಶ ಸಿಗ್ತಾ ಇರುವಂಥದ್ದು. ಆರೋಗ್ಯದ ಕಡೆ ಗಮನನ ಕೊಡಿ. ತುಂಬ ಇಲ್ಲಿ ನಿದ್ದೆ ಇಲ್ಲ ಸರಿಯಾಗಿರೋ ರೀತಿಯಲ್ಲಿ. ಥರ್ಡ್ ಪಾರ್ಟಿ ವಿಚಾರವಾಗಿ ತುಂಬ ನೋವಾಗುವಂಥ ಚಾನ್ಸಸ್ ಇದೆ. ಥರ್ಡ್ ಪಾರ್ಟಿ ನಿಮ್ಮ ಹ್ಯಾಂಡ್ ಓವರಲ್ಲಿ ಇರ್ತಾರೋ, ನೀವು ಥರ್ಡ್ ಪಾರ್ಟಿ ಹ್ಯಾಂಡ್ ಓವರಲ್ಲಿ ಇರ್ತೀರೋ ಗೊತ್ತಿಲ್ಲ. ಬಟ್ ಆ ಥರ್ಡ್ ಪಾರ್ಟಿಯಿಂದ ನಿಮಗೆ ತುಂಬ ನೋವು ಕೂಡ ಆಗುತ್ತೆ, ಖುಷಿ ಕೂಡ ಆಗುತ್ತೆ. ಮತ್ತು ತಂದೆ ಕಡೆಯಿಂದ ಏನೋ ಇಲ್ಲಿ ಆಸ್ತಿ ವಿಚಾರದಲ್ಲಿ ಹಂಚಿಕೆ ಆಗುವಂಥ ಚಾನ್ಸಸ್ ಇದೆ. ಅವ್ರ ತಂದೆ ಕಡೆಯಿಂದ ಈ ಮಂತಲ್ಲಿ ನಿಮಗೆ ಹೆಲ್ಪ್ ಆಗುವಂಥ ಚಾನ್ಸಸ್ ಕೂಡ ಇದೆ ಅಂತ ಬರ್ತಿದೆ. ತಂದೆ ಕೂಡ ಹೆಲ್ಪ್ ಆಗ್ಬೋದು ನಿಮಗೆ. ತಂದೆ ಕಡೆಯಿಂದ ನಿಮಗೆ ಫೈನಾನ್ಷಿಯಲಿ ಹೆಲ್ಪ್ ಆಗುತ್ತೆ ಅಂತ ಕೂಡ ಇಲ್ಲಿ ಇದೆ. ತುಂಬ ಪ್ರೀತಿಯಿಂದ ಇರ್ತೀರ. ಒಂದು ವಿಶಸ್ ನಿಮಗೆ ಬರ್ತಾ ಇರುವಂಥದ್ದು. ಒಂದು ಒಳ್ಳೆ ಟೈಮ್ ಇನ್ನು ಮುಂದೆ ನಿಮಗೆ ಸ್ಟಾರ್ಟ್ ಆಗುತ್ತೆ. ಒಂದು ಟೈಮ್, ಒಂದು ಅದೇ ಹೇಳಿದ್ನಲ್ಲ, ಒಂದು ಒಳ್ಳೆ ಟೈಮ್ ಸ್ಟಾರ್ಟ್ ಆಗುತ್ತೆ. ದಯವಿಟ್ಟು ನೀವು ಆ ವಿಶಸ್ ಬರೋದನ್ನು ಸ್ವೀಕಾರ ಮಾಡಿ ಅಂತ ಕೂಡ ಇದೆ. ಎಲ್ಲ ನಿಮ್ಮ ಕೈಲಿದೆ. ಹಂಗಾಗಿ ಒಂದಿಷ್ಟು ಮ್ಯಾನಿಫೆಸ್ಟೇಷನ್ನ ಮಾಡ್ಕೊಳ್ಳಿ, ನಿಮ್ಮ ಹತೋಟಿಗೆ ತಗೊಳ್ಳಿ. ಸಕ್ಸಸ್ಫುಲ್ ಇದೆ. ಒಂದು ಒಳ್ಳೆ ರೀತಿಯ ಬೆಳವಣಿಗೆ ನಿಮಗೆ ಬರುವಂಥ ಚಾನ್ಸಸ್ ಇದೆ. ನಿಮ್ಮ ಥಿಂಕಿಂಗ್ ಏನಿದೆ ಅದು ಹೋಪ್ ಇರಬೇಕು. ಏನೋ ಆಗುತ್ತೆ ಮುಂದಿನ ನನ್ನ ಜೀವನದಲ್ಲಿ ಅನ್ನೋ ಒಂದು ಹೋಪ್ ಇರಬೇಕು. ಆ ಹೋಪನ್ನು ಕಳ್ಕೋಬೇಡಿ ಅಂತಲೂ ಕೂಡ ಇದೆ. ತುಂಬ ಇಲ್ಲಿ ನೋವು ಇದೆ, ತುಂಬ ಪ್ರೀತಿನೂ ಕೂಡ ಇದೆ ಈ ಮಂತಲ್ಲಿ. ತುಂಬ ತಂದೆ ಇರ್ಬೋದು, ಇವ್ರ ಕಡೆಯಿಂದ ತುಂಬ ಪ್ರೀತಿ ಸಿಗುವಂಥದ್ದು ಇದೆ. ನಿಮ್ಮ ಪ್ರೀತಿ ನಿಮ್ಮ ಜೊತೆ ಇರುತ್ತೆ ಅಂತ ಕೂಡ ಇಲ್ಲಿ ಬರ್ತಾ ಇರುವಂಥದ್ದು. ಒಂದು ವಿಶಸ್ ಕಾರ್ಡ್ ಬರ್ತಾ ಇದೆ. ಕಾನ್ಫಿಡೆಂಟ್ನ ದಯವಿಟ್ಟು ಕಳ್ಕೊಳ್ಳೋದಕ್ಕೆ ಹೋಗಬೇಡಿ. ಥರ್ಡ್ ಪಾರ್ಟಿ ಆಗಿರ್ಬೋದು, ಒಂದು ಫ್ರೆಂಡ್ಶಿಪ್ ಸೆಲೆಬ್ರೇಷನ್ ಇರುತ್ತೆ, ಒಂದು ಫ್ರೆಂಡ್ಸ್ ಆಗಿರ್ಬೋದು, ಪಾರ್ಟಿ ಮಾಡುವಂಥದ್ದು, ಸೆಲೆಬ್ರೇಟ್ ಮಾಡುವಂಥದ್ದು ಇದೆ. ಒಂದು ಫ್ರೆಂಡ್ಶಿಪ್ ಸೆಲೆಬ್ರೇಷನ್ ಕೂಡ ಬರ್ತಾ ಇರುವಂಥದ್ದು. ನಿಮ್ಮ ಎನರ್ಜಿ ಏನಿದೆ ಅದು ಒಂದು ಒಳ್ಳೆ ಗುಡ್ ಎನರ್ಜಿಲಿ ಇರ್ತೀರ. ಒಂದು ಹ್ಯಾಪಿ ಟೈಮು, ಪಾಸಿಟಿವ್ ಟೈಮ್ ಕೂಡ ಬರುತ್ತೆ ಅಂತ ಕೂಡ ಇದೆ. ಬಟ್ ಇಲ್ಲಿ ನೀವು ಸ್ವೀಕಾರ ಮಾಡೋದಕ್ಕೆ ರೆಡಿ ಇಲ್ಲ, ದಯವಿಟ್ಟು ಸ್ವೀಕಾರ ಮಾಡಿ ಅಂತ ಕೂಡ ಇಲ್ಲಿ ಸಂದೇಶ ಸಿಗ್ತಾ ಇರುವಂಥದ್ದು. ಹಳೆಯ ನೆನಪುಗಳನ್ನು ಮರ್ತು ಬಿಡಿ, ಹಳೆಯದನ್ನು ನೆನಪಲ್ಲಿ ಇಟ್ಕೊಳ್ಳೋದಕ್ಕೆ ಹೋಗಬೇಡಿ. ಮುಂದಿನ ದಿನಗಳಲ್ಲಿ ತುಂಬ ದಿನಗಳಿಂದ ಸಫರ್ ಪಡ್ತಾ ಇರುವಂಥದ್ದು ಹೆಂಡಾಗಿ ತುಂಬ ಕಾಯ್ದಿದ್ದೀರ. ಆ ಒಂದು ವಿಚಾರವಾಗಿ ತುಂಬ ದಿನಗಳಿಂದ, ತುಂಬ ವರ್ಷಗಳಿಂದ ಯಾರೆಲ್ಲ ನೋವು ತಿನ್ಕೊಂಡು ಆ ಹಳೆಯ ಟಾಪಿಕ್ ಬಗ್ಗೆನೇ ಯೋಚನೆ ಮಾಡ್ತಾ ಇರೋರಿಗೆ ಅದನ್ನು ಅಲ್ಲೇ ಬಿಟ್ಬಿಡಿ. ನಿಮ್ಮದೇ ಆಗಿರುವಂಥ ಒಂದು ಲೈಫ್ ಇದೆ, ಅದ್ರ ಕಡೆ ಫೋಕಸ್ ಮಾಡಿ ಅಂತ ಕೂಡ ಇಲ್ಲಿದೆ. ಮುಂದಕ್ಕೆ ಹೋಗ್ತಾ ಹೋಗ್ತಾ ನಿಮ್ಮ ಜೀವನದಲ್ಲಿ ಒಂದು ಸ್ಪಿರಿಚುವಲಿ ಕಡೆ ಗಮನನ ಕೊಡ್ತೀರಾ. ಆ ಸ್ಪಿರಿಚುವಲಿ ಕಡೆ ಗಮನನ ಕೊಡಿ, ಅದಕ್ಕೆ ಒಂದು ವ್ಯಾಲ್ಯೂ ಕೊಡಿ. ನಿಮ್ಮ ಮನಸ್ಸು ಮೈಂಡು ಡೈವರ್ಟ್ ಆಗುತ್ತೆ ಅಂತ ಕೂಡ ಇಲ್ಲಿ ಸಂದೇಶ ಸಿಗ್ತಾ ಇರುವಂಥದ್ದು. ಜೂನ್ ತಿಂಗಳಲ್ಲಿ ಏಂಜಲ್ ಕಡೆಯಿಂದ ನಿಮಗೆ ಏನು ಗೈಡೆನ್ಸ್ ಇದೆ ಮಕರ ರಾಶಿಯವರಿಗೆ ಅಂತ ನೋಡೋಣ. ಜೂನ್ ತಿಂಗಳಲ್ಲಿ ಮಕರ ರಾಶಿಯವರಿಗೆ ಏನು ಗೈಡೆನ್ಸನ್ನು ಕೊಡ್ತಾ ಇದ್ದಾರೆ ಏಂಜಲ್ಸ್? ಓ ಸಾರಿ, ಫರ್ಗ್ಯೂನೆಸ್ ಮಾಡಬೇಕಾಗಿರುವಂಥದ್ದು. ನೀವು ಒಂದಿಷ್ಟು ಫರ್ಗ್ಯೂನೆಸ್ನ ಮಾಡಿ ಹೊಸ ಡೈರೆಕ್ಷನಲ್ಲಿ ಹೋಗಿ ನೀವು. ಚೂಸ್ ಎ ನ್ಯೂ ಡೈರೆಕ್ಷನ್ ಅಂತ ಹೇಳ್ತಾ ಇದೆ. ಅಂದರೆ ಏನನ್ನ ಫರ್ಗ್ಯೂನೆಸ್ ಮಾಡಬೇಕು ಅದನ್ನು ಮಾಡಿ ಒಂದು ಹೊಸ ಡೈರೆಕ್ಷನ್ಗೆ ಹೋಗಿ ನೀವು ಅಂತ ಬಂದಿರುವಂಥದ್ದು. ಹೊಸ ಡೈರೆಕ್ಷನ್ಗೆ ನೀವು ಹೋಗಬೇಕಾಗಿರುವಂಥದ್ದು. ಇನ್ನು ಒಂದು ವರ್ಷದೊಳಗಡೆ ನೀವು ಅಂದ್ಕೊಂಡಿರೋದೆಲ್ಲ ಆಗುತ್ತೆ ಅನ್ನೋ ಒಂದು ಎಲ್ಲ ಸರಿ ಹೋಗುತ್ತೆ ಅಂತ ಅಂದ್ಕೊಂಡಿರ್ಬೋದು. ಬಟ್ ಪಾಸಿಟಿವ್ ಆಗಿ ನೀವು ಸದ್ಯಕ್ಕೆ ಇರಬೇಕು. ಇಲ್ಲೂ ಸೇಮ್ ಹಂಗೆ ಬಂದಿರೋದು. ಒಂದು ಪಾಸಿಟಿವ್ ಆಗಿ ನೀವು ಇರಬೇಕಾಗಿರುವಂಥದ್ದು. ಸ್ಟ್ರಾಂಗ್ ಆಗಿ ಪಾಸಿಟಿವ್ ಆಗಿ ಯೂನಿವರ್ಸ್ನ ನಂಬಿ. ನಿಮಗೆ ಆಗ್ತಾ ಇಲ್ಲ ಇದನ್ನು ಏನು ಮಾಡೋದು ಅಂತ ಅಂದರೆ ಯೂನಿವರ್ಸ್ಗೆ ಒಪ್ಪಿಸ್ಬಿಡಿ, ಎಲ್ಲ ಭಗವಂತ ನೋಡ್ಕೊಳ್ತಾನೆ. ಬೇಕು ಅಂದರೆ ಹೆಲ್ಪ್ ತಗೊಳ್ಳಿ ಅಂತಲೂ ಕೂಡ ಇದೆ. ಇದು ಕೂಡ ಏಂಜಲ್ಸ್ ಹೇಳ್ತಾರೆ, ಏಂಜಲ್ಸ್ ಆಗಿರ್ಬೋದು, ನೀವು ನಂಬಿರುವಂಥ ದೈವ ಆಗಿರ್ಬೋದು, ಹೆಲ್ಪ್ ತಗೊಳ್ಳಿ, ಇಲ್ಲ ಬೇರೆ ಜನಗಳ ಹೆಲ್ಪನ್ನು ತಗೊಳ್ಳಿ ಅಂತ ಇರ್ಬೋದು. ನಿಮ್ಗೆ ಅದು ಇಷ್ಟ ಆಗ್ತಾ ಇಲ್ಲ ಅಂದರೆ ಅದೇ ಏಂಜಲ್ಸ್ ಸಪೋರ್ಟನ್ನು ತಗೊಳ್ಬೋದು ಅಂತಲೂ ಕೂಡ ಇಲ್ಲಿ ಇದೆ. ಜನಗಳ ಹೆಲ್ಪ್ ಬೇಡ ನನಗೆ ಅಂತ ಅಂದರೆ ಯೂನಿವರ್ಸ್ ಹೆಲ್ಪ್ ತಗೊಳ್ಳಿ ನಿಮ್ಮ ಜೀವನಕ್ಕೆ. ನಿಮ್ಗೆ ಇಷ್ಟ ಆಗಲ್ಲ ಅಂದರೆ ಏಂಜಲ್ಸ್ ನಿಮಗೆ ಸಪೋರ್ಟ್ ಯಾವಾಗಲೂ ಮಾಡ್ತಾರೆ ಅಂತ ಕೂಡ ಇಲ್ಲಿ ಸಂದೇಶ ನಿಮಗೆ ಏಂಜಲ್ಸ್ ಕಡೆಯಿಂದ ಸಿಗ್ತಾ ಇರುವಂಥದ್ದು. ಮೂರು ಕಾರ್ಡ್ಗಳನ್ನು ಇಡ್ತೀನಿ, ಯಾವ ಟೈಮಿಗೆ ನೀವು ಅಂದ್ಕೊಂಡಿರುವಂಥ ಕೆಲಸಗಳು ಆಗುತ್ತೆ ಅಂತ ನೋಡೋಣ. Number 1, number 2, number 3. 3 ಕಾರ್ಡ್ಸನ್ನು ಇಟ್ಟಿದ್ದೀನಿ. ನಿಮಗೆ ಇದರಲ್ಲಿ ಯಾವುದು ರೆಸೊನೇಟ್ ಆಗುತ್ತೆ ತಗೊಳ್ಳಿ. ನಂಬರ್ 1, ನಂಬರ್ 2, ನಂಬರ್ 3 ಇದೆ. ಪ್ರೇಯರ್ ಮಾಡಿ ನೀವು ಅಂದ್ಕೊಂಡಿರುವಂಥ ಕೆಲಸ ಆಗಿರ್ಬೋದು, ಎನಿವನ್ ಇರ್ಬೋದು, ಯಾವಾಗ ಆಗುತ್ತೆ, ಯಾವಾಗ ಬರುತ್ತೆ, ಯಾವಾಗ ಮಾಡಬೇಕು, ಈ ಥರ ಕನ್ಫ್ಯೂಷನ್ಸ್ ಇದ್ದರೆ ಕಾರ್ಡ್ಗಳನ್ನು ಕ್ವಶನ್ ಹಾಕಿ ಚೂಸ್ ಮಾಡಿಕೊಡಿ. ಸೆಪ್ಟೆಂಬರ್ ತಿಂಗಳಲ್ಲಿ 21 ಅಲ್ಲಿ ಆಗುವಂತಹ ಚಾನ್ಸಸ್ ಇದೆ. ಮತ್ತು ಇನ್ನು 5 ಡೇಸ್ ಒಳಗಡೆ ಕೂಡ ಆಗುತ್ತೆ ಅಂತ ಕೂಡ ಇಲ್ಲಿ ಬಂದಿರುವಂಥದ್ದು. ನಂಬರ್ 2 ಯಾರು ಚೂಸ್ ಮಾಡಿದ್ರೆ ಜುಲೈ 22 ಆಗುತ್ತೆ, ಇಲ್ಲ ಜುಲೈ 31ರಲ್ಲಿ ಆಗುತ್ತೆ, ಇಲ್ಲ 8 ತಿಂಗಳೊಳಗಡೆ ಆಗುತ್ತೆ ಅಂತ ಬಂದಿದೆ. ನಂಬರ್ 3 ಯಾರು ಚೂಸ್ ಮಾಡ್ಕೊಂಡಿದ್ರಿ, ಫೆಬ್ರವರಿ 12 ಆಗುತ್ತೆ, ಫೆಬ್ರವರಿ 21 ಆಗುತ್ತೆ. ಬಟ್ ಇದು ಒಂದು ಸ್ವಲ್ಪ ಲಾಂಗ್ ಟೈಮ್ನ ಹೇಳ್ತಾ ಇದೆ. ನೀವು ಅಂದ್ಕೊಂಡಿರೋದು ಒಂದು ಸ್ವಲ್ಪ ತುಂಬ ವರ್ಷಗಳೇ ಬೇಕಾಗ್ಬೋದು ಅಂತ ಕೂಡ ಇಲ್ಲಿ ಬಂದಿರುವಂಥದ್ದು. Thank you so much. ಈ ರೀಡಿಂಗ್ ಯಾರಿಗೆಲ್ಲ ಇಷ್ಟ ಆಯಿತು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you so much.